ವೇದಿಕೆಯ ಮೇಲೆ ಇರುವ ಗಣ್ಯರಿಗೂ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಕೊಂಕಣ್ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಗಳು, ನಮ್ಮೆಲ್ಲ ಮಾರ್ಗದರ್ಶಕರು ಆಗಿರುವ ಮುರಳೀಧರ್ ಪ್ರಭು ಸರ್ ಅವರೇ, ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ಮಾನಸಿ ಸುನೀಲ್ ಅವರು, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕಾರ್ಯಕ್ರಮ ಮೊನ್ನೆ 11ನೇ ತಾರೀಕು ನಡೀಬೇಕಾಗಿತ್ತು. ಅನ್ಸರ್ಟನ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರುವ ಎಸ್.ಎಂ. ಕೃಷ್ಣ ಅವರು ನಿಧನರಾಗಿರುವ ಕಾರಣಕ್ಕೆ ಕರ್ನಾಟಕ ಸರ್ಕಾರದವರು ರಜೆ ಘೋಷಿಸಿದರು. ಹಾಗಾಗಿ ಆ ಕಾರ್ಯಕ್ರಮವನ್ನು ಮುಂದೂಡುವ ಸಂದರ್ಭ ಬಂತು. ಮೇಡಮ್ಗೆ ಕಾಲ್ ಮಾಡಿ ಹೇಳಿದೆ, ಮೇಡಮ್, 11ನೇ ತಾರೀಕಿಗೆ ಕಾರ್ಯಕ್ರಮ ನಾವು ಮಾಡಬೇಕಾಗಿದ್ದು ನಾಳೆದು, ಹೀಗಾದಕ್ಕೆ ಕ್ಯಾನ್ಸಲ್ ಮಾಡುವ ಪರಿಸ್ಥಿತಿ ಬಂತು ಅಂತ ಹೇಳಲಿಕ್ಕೆ ನನಗೆ ಅದು ಹೇಗೆ ಹೇಳಬೇಕು ಅನ್ನೋ ಪರಿಸ್ಥಿತಿ ಗೊತ್ತಿರ್ತದೆ. ಬಟ್ ಆ್ಯಕ್ಚುಲಿ ಅವರು ರಿನೌನ್ಡ್ ಆ್ಯಕ್ಟ್ರೆಸ್ ಆಗಿರೋದ್ರಿಂದ ಅವ್ರ ಸ್ಕೆಡ್ಯೂಲ್ ಸಿಕ್ಕಾಪಟ್ಟೆ ಟೈಟ್ ಸ್ಕೆಡ್ಯೂಲಲ್ಲಿ ನಮಗೆ ಒಂದು ಡೇಟನ್ನು ಕೊಟ್ಟಿದ್ರು. ಆ ಡೇಟ್ ಕೊಟ್ಟಾಗ ನಾನು ಅದನ್ನು ಕ್ಯಾನ್ಸಲ್ ಮಾಡಿದಾಗ ಅವ್ರನ್ನ ಹೇಗೆ ನಾನು ಕನ್ವಿನ್ಸ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಜಸ್ಟ್ ಕಾಲ್ ಮಾಡಿ ಹೇಗಾಯ್ತು ಅಂತ ಕೂಡ, ಅಯ್ಯೋ ಹಾಗಾಯ್ತು, ನನಗೆ ಗೊತ್ತಾಯ್ತು, ನೀವೆಲ್ಲ ರೆಡಿ ಮಾಡಿಕೊಂಡು ಇದು ಭಾಳ ರಗಳೆ ಆಯ್ತಲ್ಲ ಸರ್ ಗುರುರಾಜ್ ಅಂತ ಹೇಳಿದ್ರು. ಅವರು ನನಗೆ ಸಮಾಧಾನ ಮಾಡಿದ್ರು. ನಾನು ಅವರಿಗೆ ಕನ್ವೆ ಮಾಡೋದನ್ನ ಅವ್ರು ನನಗೆ ಸಮಾಧಾನ ಮಾಡಿ, ಎಲ್ಲ ಮಾಡಿದ ವ್ಯವಸ್ಥೆ ಎಲ್ಲ ಈಗ ಹಾಳಾಯ್ತಲ್ವಾ ಅಂತ ಹೇಳಿ. ಹೌದು ಮೇಡಮ್, ಹಾಳಾಯ್ತು ಹೌದು, ಆದ್ರೆ ಅದನ್ನ ಮತ್ತೊಂದು ಡೇಟಿಗೆ ಇಡಬೇಕು, ನಿಮಗೆ ಪುರ್ಸೊತ್ತಿದೆಯಾ ಕೇಳಿದೆ. ಅವ್ರಿಗೆ ಮುಂಚೆನೆ ನನಗೆ ಆ 11ನೇ ತಾರೀಕಿಗೆ ಡೇಟ್ ಕೊಡಬೇಕಾದ್ರೆ ಕಂಪ್ಲೀಟ್ ಅವ್ರ ಸ್ಕೆಡ್ಯೂಲ್ ಹೇಳಿದ್ರು, ಯಾವ ಯಾವ ದಿನ ತಾವು ಬುಕ್ ಆಗಿದ್ದಾರೆ ಅಂತ ಹೇಳಿ. ಆದರೂ ಒಂದು ನಿಮಿಷ, ನಿಮಗೆ ಮತ್ತೆ ಕಾಲ್ ಮಾಡ್ತಾ ಹೇಳಿ, ಇಮಿಡಿಯೇಟ್ ಕಾಲ್ ಮಾಡಿ ಹೇಳಿದ್ರು, ಸರ್ ನಾನು ಬರ್ತೇನೆ 14ನೇ ತಾರೀಕಿಗೆ, ಯಜಮಾನರು ಪರ್ಮಿಷನ್ ಕೊಟ್ಟರು ನನಗೆ. ಅಂದ್ರೆ ಅವ್ರು ಎಷ್ಟು ನನಗೆ ಕಂಫರ್ಟ್ ಫೀಲ್ ಮಾಡ್ತಾರೆ ಕೇಳಿದ್ರೆ, ಅಂತ ದೊಡ್ಡ ಕಲಾವಿದರೊಟ್ಟಿಗೆ ಮಾತಾಡ್ತೇನೆ, ಅವ್ರಿಗೆ ಹೇಗೆ ಕನ್ವಿನ್ಸ್ ಮಾಡಲಿ, ಏನು ಹೇಳಬೇಕು ಅಂತ ನಾನು ಆಲೋಚನೆ ಮಾಡ್ಬೇಕಾದ್ರೆ ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ರು. ಇಮಿಡಿಯೇಟ್ ಹೇಳಿದ್ರು. ಹೇಳಿದ ಹಾಗೆ ನಿನ್ನೆ ಮೊನ್ನೆ ಅವರು ಆಳ್ವಾಸ್ ನುಡಿಸಿರಿಯಲ್ಲಿ ಕಾರ್ಯಕ್ರಮ ಇತ್ತು. ಇವತ್ತು ಬೆಳಿಗ್ಗೆ 9:45ಕ್ಕೆ ನಾನು ಇರ್ತಾ ಹೇಳಿದ್ರು, 9:30ಕ್ಕೆ ನಮ್ಮ ಕಾಲೇಜಲ್ಲಿ ಇದ್ದಾರೆ. ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನಲಿಕ್ಕೆ ಇದೇ ಸಾಕ್ಷಿ. ಈಗ ಧಾರಾವಾಹಿಯಲ್ಲಿ ಹಗುರ ಪಾಸಿಂಗ್ ಕ್ಲೌಡ್ ತರ ಈಗ ಬಂದು ಆಗ ಹೋಗೋರು ಸಿಕ್ಕಾಪಟ್ಟೆ ಶೋ ಆಫ್ ಮಾಡ್ತಾರೆ. ಒಂದು ಕಾಲ್ ರಿಸೀವ್ ಮಾಡ್ಲಿಕ್ಕಿಲ್ಲ, ಅಥವಾ ನಾನು ಅವ್ರು ಬಂದು ಹೋಗಿ ಪಾಸ್ ಆದದನ್ನ ಅವರೇ ಹೇಳ್ಕೊಳ್ಬೇಕು, ನಾನು ಆ ಧಾರಾವಾಹಿಯಲ್ಲಿ ಮಾಡಿದ್ದೇನೆ, ಆ ಮೂವಿಯಲ್ಲಿ ಮಾಡಿದ್ದೇನೆ. ಬಟ್ ಇಂಥ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕಾಂತಾರ ಅಂತ ಮೂವಿಯಲ್ಲಿ ಮಾಡಿ ಒಂದು ಗಳಿಗೆ ಪುರ್ಸೊತ್ತಿಲ್ಲದ ಇಂಥ ಮೇಡಮ್ಗೆ ಎಷ್ಟು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದಂದ್ರೆ, I really very honoured to call you here and introduce in front of my students, madam.
ನಮ್ಮ ಕೋರಿಕೆಯನ್ನು ಮನ್ನಿಸಿ ಪ್ರೀತಿ ಸನ್ಮಾನವನ್ನು ಸ್ವೀಕರಿಸಲು ಆಗಮಿಸಿರುವ ರಾಮಕೃಷ್ಣ ಗುಂದೆಯವರು. ರಾಮಕೃಷ್ಣ ಗುಂದೆಯವರನ್ನು ನಾವು ಸುಮಾರು ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋದಾಗ ರಾಮಕೃಷ್ಣ ಗುಂದೆಯವರು ಅಂದ್ಕೊಳ್ಳೆ ಅವ್ರು ಯಾರು ಆರ್ಜಿ ಗುಂಡಿ ಅಂದ್ಕೊಳ್ಳಿ, ಏ ನಮ್ಮ ಮಾಸ್ತರ್ ಅವರು, ಅವ್ರ ಬಗ್ಗೆ ನನಗೆ ಭಾಳ ಹೆಮ್ಮೆ ಇದೆ ಅಂತ ಹೇಳಿ ಹೇಳಿದವರು ತುಂಬಾ ಜನ ಇದ್ದಾರೆ. ಸೊ ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕರಿಸಲು ಆರ್ ಜಿ ಗುಂದಿ ಸರ್ ಅವರು ಹಾಗೂ ಜಾನಪದ ಅಕಾಡೆಮಿ ಪುರಸ್ಕೃತರು ಶಾರದಾ ಮೊಗೇರವರು ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಆರ್ ಜಿ ಗುಂದಿಯವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಅವರೊಟ್ಟಿಗೆ ಅವ್ರ ಮನೆ, ಅವರಿಗೆ ಇನ್ವೈಟ್ ಮಾಡಲಿಕ್ಕೆ ನಾನು ಅವ್ರ ಮನೆಗೆ ಹೋದಾಗ ನಾನು ಚಿದಾನಂದ ಸರ್ ಅವರು ಮಾಡಿರುವ ಸಾಧನೆಗಳನ್ನು ಮತ್ತೆ ಅವರು ನಡೆದು ಬಂದ ಹಾದಿಯನ್ನು ತುಂಬ ಹೇಳಿದಾಗ ಗೂಸ್ಬಂಪ್ಸ್ ಬರುವ ಹಾಗೆ. ಆ ಟೈಮಲ್ಲಿ ಕಾಳಿಂಗನವರೊಟ್ಟಿಗೆ ಹೆಜ್ಜೆ ಕಟ್ಟಿದವರು, ಸ್ಟೇಜ್ ಶೇರ್ ಮಾಡ್ಕೊಂಡವರು, ಅವರ ಗುರುಗಳೊಟ್ಟಿಗೂ ಸ್ಟೇಜ್ ಶೇರ್ ಮಾಡ್ಕೊಂಡವರು. ಇದೇ ಒಂದು ಲಾಸ್ಟ್ ವೀಕಲ್ಲಿ ಒಂದು ಸಣ್ಣ ಘಟನೆ ಆಯಿತು. ನಮ್ಮ ಸ್ಟೂಡೆಂಟಿಗೆ ಪೇರೆಂಟ್ ಅನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳುವಂತ ಪ್ರಸಂಗ ಬಂತು. ಸ್ಟಾಫ್ ಪೇರೆಂಟ್ಗೆ ಫೋನ್ ಮಾಡಿ, ಮೇಡಮ್ ಬರಬೇಕು ಸರ್ ಕರೆದಿದ್ದಾರೆ. ಮೇಡಮ್ ಒಂದು ಅರ್ಧ ಗಂಟೆ ಬಿಟ್ಟು ಕಾಲ್ ಮಾಡಿ, ಸರ್ ನಿಮ್ಮ ಕಲಾಂಜಲಿ ಪ್ರೋಗ್ರಾಮ್ ಇದೆ ಅಂತ ಗೊತ್ತಾಯ್ತು, ಆ ಪ್ರೋಗ್ರಾಮಿಗೆ ನಮ್ಮ ಸರ್ ಆದಿಮುಂದಿ ಸರ್ ಬರ್ತಾ ಇದ್ದಾರೆ, ಆ ಪ್ರೋಗ್ರಾಮಿಗೆ ನಾನು ಬರಬೇಕು ಅಂತ ರಜೆ ತಗೊಂಡಿದ್ದೇನೆ, ಸೊ ಅವತ್ತೇ ಬಂದು ನಿಮ್ಮನ್ನು ಮೀಟ್ ಆಗಿ ಹೋಗ್ಲಾ ಅಂತ ಕೇಳುವಷ್ಟು ಅಭಿಮಾನ ಪಡೆದವರು ಬೆಳೆಸ್ಕೊಂಡಿರೋರು ಆರ್ ಜಿ ಗುಂದಿ ಸರ್. ಶಾರದಾ ಮೊಗೇರ್ ಬಗ್ಗೆ ಹೇಳಬೇಕು, ಅವರನ್ನ ಎಲ್ಲ ನಮ್ಮ ಮಕ್ಕಳಿಗೂ ಪರಿಚಯ ಮಾಡಿಸ್ಬೇಕು. ಇಲ್ಲಿ ನಮ್ಮ ಕರೆಯನ್ನು ಮನ್ನಿಸಿ ಬಹಳ ಗಣ್ಯಾಧಿಕಾರಿಗಳು ಬಂದಿದ್ದಾರೆ. ಅವರು ಆಲ್ರೆಡಿ ಪರಿಚಯ ಇದ್ರೂ ಅವರ ಮುಖಾಂತರ ಪರಿಚಯ ಮಾಡಿ ಜನರಿಗೆ ತಿಳಿಸ್ಬೇಕು ಅನ್ನೋದೇ ನಮ್ಮ ಕಲಾಂಜಲಿಯ ಮುಖ್ಯ ಉದ್ದೇಶ. ಎಷ್ಟೋ ಜನರಿಗೆ ಶಾರದಾ ಮೊಗೇರ್ ಅವರು ಒನ್ ಆಫ್ the guest, ಸನ್ಮಾನಿತರು. ಹೌದಾ ಸರ್, ಇದು ಯಾರು ಅಂತ ಕೇಳಿ. 2022ನೇ ವರ್ಷದಲ್ಲಿ ಜಾನಪದ ಅಕಾಡೆಮಿಯವರು ಅವರನ್ನು ಗುರುತಿಸಿ ಸರ್ಕಾರದಿಂದ ಸನ್ಮಾನ ಮಾಡಿ ಸನ್ಮಾನಿಸಿದಂಥ ಸಮಯ ಹೆಚ್ಚಿನ ಜನ ನಮ್ಮ ಉತ್ತರ ಕನ್ನಡದವರಿಗೆ ಗೊತ್ತಾಗಲಿಲ್ಲ. ಅವರನ್ನ ನಮ್ಮ ಶಾಲೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಇನ್ನೊಮ್ಮೆ ಸನ್ಮಾನ ಮಾಡಿ ಇಡೀ ಉತ್ತರ ಕನ್ನಡಕ್ಕೆ ಮತ್ತು ನಮ್ಮ ಮಕ್ಕಳಿಗೆ ಅವರನ್ನ ಇನ್ನೊಮ್ಮೆ ಪರಿಚಯ ಮಾಡಿಸ್ಬೇಕಂತ ಆಸೆ ಆಸೆ ಪಟ್ಟಿದ್ದೇವೆ. ಪ್ರಿನ್ಸಿಪಲ್ ಕಿರಣ್ ಭಟ್ ಸರ್, ವಿಷನ್ ನಾನು ನೋಡ್ತೇನೆ, ಅವರು ಆ ಮಿಷನ್ ಕಂಪ್ಲೀಟ್ ಮಾಡಲಿಕ್ಕೆ ಕಿರಣ್ ಭಟ್ ಏನೇ ಒಂದು ಪ್ಲಾನ್ ನಾನು ಹಾಕಿದಾಗ ಅದನ್ನ ಎಲ್ಲ ನಮ್ಮ ಸ್ಟಾಫ್ ಮೆಂಬರ್ಸ್, ನನ್ನ ಸ್ಟ್ರೆಂತ್ ಏನಿದ್ದಾರೆ ಅವರೆಲ್ಲರನ್ನೂ ಒಗ್ಗೂಡಿಸಿ ಕರೆಕ್ಟಾಗಿ ಪ್ಲಾನ್ ಮಾಡಿ ಅವರ ಯಾವ ಯಾವ ಪ್ರೋಗ್ರಾಮ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇಂಚಿಂಚು ಪ್ಲಾನ್ ಮಾಡಿ ಇಂಥ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಿಸ್ಕೊಳ್ಳಿಕ್ಕೆ ನಮ್ಮ ಕಿರಣ್ ಭಟ್ ಸರ್ ಅವರಿದ್ದಾರೆ. ವೈಸ್ ಪ್ರಿನ್ಸಿಪಲ್ ಸುಜಾತ ಮೇಡಮ್ ಅವರು, ಅವರಿಗೆ ಮದರ್ ಆಫ್ SPUC ಅಂತಲೇ ಖ್ಯಾತಿ ಪಡೆದವರು. ನಿನ್ನೆ ಸಾಯಂಕಾಲ ನಮ್ಮ ಸೆಕ್ರೆಟರಿ ಆಗಿರುವಂಥ ಇವತ್ತಿನ ಸಹ ಅಧ್ಯಕ್ಷತೆ ವಹಿಸಿರುವ ಮುರಳೀಧರ್ ಸರ್ ಅವರು ಹೇಳಿದರು, ಅಶೋಕ್ ಪ್ರಭು ಸರ್ ಬರ್ತಾ ಇದ್ದಾರೆ. ಅಂಡ್ ಹೀಸ್ ಅವರಿಗೆ ಇನ್ವೈಟ್ ಮಾಡಿದಾಗ he said, "Yes, I'll be there" ಅಂತ ಹೇಳಿ. He's retired engineer, he's completed his engineering in IIT Madras in those days. And every year ನಮ್ಮ ಕಾಲೇಜಿಗೆ ಬಂದು ನಮ್ಮ ಮಕ್ಕಳಿಗೆ ಲೇಟೆಸ್ಟ್ ಟೆಕ್ನಾಲಜಿ ಅಪ್ಡೇಟ್ಸ್ ಅನ್ನ ಕೊಟ್ಟು, ನಮಗೂ ಸಹ ಅಪ್ಡೇಟ್ ಅನ್ನ ಕೊಟ್ಟು, ಪ್ರತಿ ವರ್ಷ ನಮ್ಮ ಮಕ್ಕಳು ನಮ್ಮ ಜೊತೆ ಯಾವಾಗ ಇಂಡಿಯಾಗೆ ಬರ್ತಾರೆ, ನಮ್ಮ ಸಂಸ್ಥೆಗೆ ಬಂದು ನಮ್ಮ ಮಕ್ಕಳಿಗೆ ಅವರ ಜ್ಞಾನವನ್ನು ಕಳಿಸಿ ಹೋಗ್ತಾರೆ. I welcome you, sir, once again, Ashok Prabhu sir. ಯಾವುದೇ ಕಾರ್ಯಕ್ರಮ ಮಾಡಲಿ, ಕೊಂಕಣ ಎಜುಕೇಶನ್ ಟ್ರಸ್ಟಿನ ಅಂಗಸಂಸ್ಥೆ RDSS ಬಾಲಮಂದಿರ ಆಗಿರ್ಬೋದು, ಸರಸ್ವತಿ ವಿದ್ಯಾಕೇಂದ್ರ ಆಗಿರ್ಬೋದು, CVSK high school ಆಗಿರ್ಬೋದು, ಜಾನಕಿ ಪ್ರಭು ಇದಾಗಿರ್ಬೋದು, ಎಲ್ಲ ಮುಖ್ಯಸ್ಥರು ಹಾಗೂ ಅದರ ಮಾತೃ ಮಂಡಳಿಯವರು ಯಾವಾಗಲೂ ನಮ್ಮ ಬೆನ್ನೆಲುಬಾಗಿರ್ತಾರೆ. ಯಾವುದೇ ಪ್ರೋಗ್ರಾಮ್ ಆಗಲಿ, ಏನು ಮಾಡಬೇಕು ಅಂತ ಇದ್ರು, they are there with us. So ಈ ಮೂಮೆಂಟಲ್ಲಿ ಅವ್ರನ್ನ ನೆನೆಸಲೇಬೇಕು. ಈ ವಿಧಾತ್ರಿ ಅಕಾಡೆಮಿ ಬಗ್ಗೆ ಹೇಳಬೇಕು ಅಂದ್ರೆ, ವಿಧಾತ್ರಿ ಅಕಾಡೆಮಿ 2020-21ರಂದು, 21 ಇಸ್ವಿಯಲ್ಲಿ ಕೊಂಕಣ ಎಜುಕೇಶನ್ ಟ್ರಸ್ಟ್ ಜೊತೆಗೆ ಅಸೋಸಿಯೇಟ್ ಆಗಿ ಸರಸ್ವತಿ PU ಕಾಲೇಜನ್ನು ಮುನ್ನಡೆಸ್ತಾ ಬಂದಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಉತ್ತರ ಕನ್ನಡದಲ್ಲಿ ಕಳೆದ 4 ವರ್ಷ 100% results with state rank ಕೊಟ್ಟಿರುವಂಥ ಏಕೈಕ ಕಾಲೇಜು ನಮ್ಮದಾಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ಇದು ಎಲ್ಲರ ಇದನ್ನ ಎಲ್ಲ ಸದೃಢಪಡಿಸಿದವರು ನನ್ನ ಟೀಮ್, ನನ್ನ ಶಕ್ತಿ. ಯಾರೆಲ್ಲ ಇಲ್ಲಿ ನಿಂತಿದ್ದಾರೆ ಅವರೇ ಕಾರಣಕ್ಕೆ. ಕೇವಲ ರಿಸಲ್ಟ್ಸ್ ಬಂದರೆ ಆಗೋದಿಲ್ಲ. ಕಾಂಪಿಟೇಟಿವ್ ರಿಸಲ್ಟ್ಸ್ ತಗೊಳ್ಳಿ, we are there on the top. NEET, yes, we are there. JEE, we are there. CET, we are on top. Top 10 engineering colleges ಅಲ್ಲಿ ಯಾವುದೇ ಕಾಲೇಜಸ್ ಅನ್ನ ತಾವು ಹೆಸರು ಹೇಳಿದ್ರು, ಆ ಕಾಲೇಜಲ್ಲಿ ನಮ್ಮ ಮಕ್ಕಳಿದ್ದಾರೆ. ಲಾಸ್ಟ್ 2 ಡೇಸ್ ಬ್ಯಾಕ್ ಕೆಲವು ಫಸ್ಟ್ ಬ್ಯಾಚ್ ಪೇರೆಂಟ್ಸ್ ನಮಗೆ ಕಾಲ್ ಮಾಡಿದ್ರು ಸರ್, ಕ್ಯಾಂಪಸ್ ಇಂಟರ್ವ್ಯೂ. ಅದರಲ್ಲಿ ನಾಲ್ಕು ಐದು ಮಕ್ಕಳಿಗೆ MNC ಕಂಪನಿಯಲ್ಲಿ ಪ್ಲೇಸ್ಮೆಂಟ್ ಆಗಿದೆ with highest salary package. They are still in the final year. Campus ಅಲ್ಲಿ, ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ ಅವರಿಗೆ ಪ್ಲೇಸ್ಮೆಂಟ್ ಆಗಿದೆ. ಸೊ ಇದನ್ನೆಲ್ಲ, this is the right moment to share with you all, to address in the gathering. So academics, yes, we are all on the top. ಕೇವಲ ಪಠ್ಯದ ಅಧ್ಯಯನ ಅಷ್ಟೇ ಶಿಕ್ಷಣ ಅಲ್ಲ.
ಶಿಕ್ಷಣ ಸರ್ವಾಂಗೀಣ ಆಗಿರಬೇಕು, ಸಂಗೀತ, ಸಾಹಿತ್ಯ, ಕಲೆಗಳ ಸಂಗಮ ಆಗಿರಬೇಕು, ಪ್ರತಿಯೊಬ್ಬರ ಸುಪ್ತವಾದ ಬಗೆ ಬಗೆಯ ಪ್ರತಿಭೆಗಳಿರುತ್ತದೆ. ಇದಕ್ಕೆಲ್ಲದಕ್ಕೂ ಒಂದು ಪ್ಲಾಟ್ಫಾರ್ಮ್ ಕೊಡಬೇಕು. ಆ ಉದ್ದೇಶದಿಂದ ನಾವು ಕಲಾಂಜಲಿ ಕಾರ್ಯಕ್ರಮ ಕಳೆದ 4 ವರ್ಷದಿಂದ ಮಾಡ್ತಾ ಇದ್ದೇವೆ. ಕಲಾಂಜಲಿ ಕಾರ್ಯಕ್ರಮ ಇದ್ಯಾವುದೋ ಹೊಸತನ್ನ ಒಂದು ಸೇರಿಸೋದಲ್ಲ. ಪ್ರತಿ ವರ್ಷ ಚಿಲ್ಡ್ರನ್ಸ್ ಡೇ ಪ್ರೋಗ್ರಾಮ್ ಅನ್ನು ನಾವು ಅದನ್ನು ಕಲಾಂಜಲಿ ಅಂತ ಒಂದು ಹೆಸರು ಕೊಟ್ಟು ಚಿಲ್ಡ್ರನ್ಸ್ ಡೇ ನಾವು 14ಗೆ ಸಾಂಕೇತಿಕವಾಗಿ ಕಾಲೇಜಲ್ಲಿ ಆಚರಣೆ ಮಾಡಿ, ಆ ಚಿಲ್ಡ್ರನ್ಸ್ ಡೇಗೆ ಕಲಾಂಜಲಿ ಅಂತ ಒಂದು ಹೆಸರನ್ನು ಕೊಟ್ಟು ಪ್ರತಿ ವರ್ಷ ಇಂಥ ಸಾಧಕರನ್ನ ನಮ್ಮ ಮಕ್ಕಳಿಗೆ ಪರಿಚಯಿಸಿ ಅವರಲ್ಲಿ ಒಬ್ಬ ಸಾಧಕರನ್ನ ನೋಡಬೇಕು ಅನ್ನುವ ಆಸೆಯಿಂದ ಈ ಕಲಾಂಜಲಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಕಳೆದ 2 ವರ್ಷದಲ್ಲಿ ನಮ್ಮನ್ನು ಇಲ್ಲಿ ಸೆಕೆಂಡ್ PUC complete ಮಾಡಿಕೊಂಡು ಬೇರೆ ಬೇರೆ ಇಂಜಿನಿಯರಿಂಗ್ ಕಾಲೇಜಸ್, ಮೆಡಿಕಲ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಇದೇ ಕಲಾಂಜಲಿ ಪ್ಲಾಟ್ಫಾರ್ಮ್ ಯೂಸ್ ಮಾಡಿಕೊಂಡು ಅವರ ಕಾಲೇಜಲ್ಲಿ ಫ್ರೆಶರ್ಸ್ ಡೇ ಅಲ್ಲಿ ಕಳೆದ ವರ್ಷ ಒಂದು ಮೆಡಿಕಲ್ ಕಾಲೇಜಲ್ಲಿ ಆಕಾಂಕ್ಷ ಅಂತ ಒಂದು ಹುಡುಗಿ ಪಾರ್ಟಿಸಿಪೇಟ್ ಮಾಡಿ best freshers day student award ಅನ್ನು ಪಡೆದಿದ್ದಾರೆ. ಹೀಗೆ ಪ್ರತಿ ವರ್ಷ ಬೇರೆ ಇಂಜಿನಿಯರಿಂಗ್ ಕಾಲೇಜಸ್ ಅವರು ಅವರ ಕಾಲೇಜ್ ಬಗ್ಗೆ ಹೇಳಿ ನಮ್ಮ ಕಾಲೇಜಿಗೆ ಬಂದಾಗ ಎಷ್ಟು ಖುಷಿ ಆಗ್ತದೆ ಕೇಳಲಿಕ್ಕೆ ಹೇಳಿದ್ರೆ, ಇಲ್ಲಿ ಸ್ಟೇಜ್ ಶೇರ್ ಮಾಡಿರುವಂತ ಮಕ್ಕಳು ಐದರ್ ಆಂಕರಿಂಗ್ ಮಾಡೋದಿರಲಿ ಅಥವಾ ಪರ್ಫಾರ್ಮೆನ್ಸ್ ಮಾಡೋದಿರಲಿ, ನಮ್ಮ ಕಾಲೇಜಲ್ಲಿ ಕಲಿತಿರುವಂತ ಮಕ್ಕಳೇ ಆ ಕಾಲೇಜಿನ ಸ್ಟೇಜ್ ಅನ್ನು ರೂಲ್ ಮಾಡ್ತಾ ಇದ್ದಾರೆ. ಕೇಳಿದ್ರೆ ತುಂಬಾ ಖುಷಿ ಆಗ್ತದೆ. ಅವ್ರು ಬಂದು ಹೇಳಲಿಕ್ಕೆ ಅವ್ರಿಗೂ ಖುಷಿ ಆಗ್ತದೆ. ಕಲಾಂಜಲಿಯ ಮುಖ್ಯ ಉದ್ದೇಶವೇ ಸಾಧಕರನ್ನು ಮಕ್ಕಳಿಗೆ ಪರಿಚಯಿಸಿ, ಅವರ ಪ್ರತಿಭೆಯನ್ನು ಜನರಿಗೆ ತೋರಿಸಿ, ಅವರಿಗೆ ನೆಕ್ಸ್ಟ್ ದೊಡ್ಡ ದೊಡ್ಡ ಪ್ಲಾಟ್ಫಾರ್ಮ್ ಅನ್ನು ಕ್ರಿಯೇಟ್ ಮಾಡಿಕೊಡೋದೇ ನಮ್ಮ ಕಲಾಂಜಲಿ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಕರೆಯನ್ನು ಮನ್ನಿಸಿ ಕಲ್ಯಾಣ ವಿನೋದ್ ಪ್ರಭು ಸರ್ ಆಗಿರ್ಬೋದು, ಮುಂದಿರ್ ಸರ್ ಆಗಿರ್ಬೋದು, ಹುಡುಗ ಸರ್ ಆಗಿರ್ಬೋದು, ನಂತರ ಡಾಕ್ಟರ್ ಸಂದೇಶ್ ಭಟ್ ವೈದ್ಯರು ಶಿವಮೊಗ್ಗದಿಂದ ಬಂದಿದ್ದಾರೆ, ಎನ್ ರಾಮು ಸರ್ ಬಂದಿದ್ದಾರೆ, ಸತೀಶ್ ಭಟ್ ಸರ್ ಬಂದಿದ್ದಾರೆ. ಸೊ ಇವರೆಲ್ಲ ಕರೆದಿರುವ ಒಂದೇ ಉದ್ದೇಶ ಕೇಳಿದ್ರೆ, ಇಂಥ ಸಾಧಕರನ್ನು ನಿಮ್ಮ ಮುಂದೆ ಅವರಿಗೆ ಮತ್ತೊಮ್ಮೆ ಸನ್ಮಾನಿಸಿ ನಮ್ಮ ಮಕ್ಕಳ ಪ್ರತಿಭೆಯನ್ನು ತೋರಿಸಬೇಕು ಅನ್ನೋ ಒಂದೇ ಉದ್ದೇಶ. ಬಂದಿದ್ದಕ್ಕೆ ಎಲ್ಲರಿಗೂ ನಮಸ್ಕರಿಸುತ್ತಾ ಒಂದು ಕೋಟ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Success is not a destination, success is a journey. ಇದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.